ಪ್ರಧಾನಿ ಮೋದಿಯಿಂದ ಸೇವಾ ತೀರ್ಥ ಸಂಕೀರ್ಣ ಲೋಕಾರ್ಪಣೆ. ಹಣ ತಗೊಳ್ಳಿ, ನಿಮ್ಮ ಇಚ್ಛೆಯಂತೆ ಮತ ಹಾಕಿ ಎಂದ ತಮಿಳುನಾಡು ಸಿಎಂ ಸ್ಟಾಲಿನ್. ವಂದೇ ಮಾತರಂ ಗೀತೆಗೆ ಕೆಲವರ ವಿರೋಧ, ಸಿಎಂ ಯೋಗಿ ಕಿಡಿ, ಏರ್ ಇಂಡಿಯಾಗೆ 1 ಕೋಟಿ ದಂಡ. ಇದೆಲ್ಲ ಸುದ್ದಿಗಳನ್ನು ನೋಡ್ತಾ ಹೋಗೋಣ ನ್ಯಾಷನಲ್ ನ್ಯೂಸ್ ಟಾಪ್ 9ನಲ್ಲಿ.
ಆಡಳಿತದಲ್ಲಿ ದಕ್ಷತೆ ಹಾಗೂ ಆಧುನಿಕ ಮೂಲಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲಿ ನಿರ್ಮಾಣವಾಗಿರುವ ನೂತನ ಪ್ರಧಾನಮಂತ್ರಿ ಕಚೇರಿ ಮತ್ತಿತರ ಸರ್ಕಾರದ ಕಚೇರಿ ಇರುವ ಸೇವಾತೀರ್ಥ ಸಂಕೀರ್ಣವನ್ನ ಪ್ರಧಾನಿ ಮೋದಿ ಲೋಕಾರ್ಪಣೆಗೊಳಿಸಿದ್ದಾರೆ. ದಶಕಗಳ ಕಾಲ ರಾಷ್ಟ್ರಪತಿ ಭವನದ ಬಳಿ ಸೌತ್ ಬ್ಲಾಕ್ನಲ್ಲಿದ್ದ ಪಿಎಂ ಕಚೇರಿಯನ್ನ ಮೋದಿ ಸೇವಾತೀರ್ಥದ ನೂತನ ಕಚೇರಿಗೆ ಸ್ಥಳಾಂತರಿಸಿದ್ರು. ವಿಮಾನಯಾನ ಯೋಗ್ಯತಾ ಪರವಾನಗಿ ಇಲ್ಲದೆ ಕಳೆದ ವರ್ಷ 8 ಬಾರಿ ಏರ್ಬಸ್ A320 ವಿಮಾನವನ್ನ ಚಲಾಯಿಸಿದ್ದಕ್ಕಾಗಿ ಏರ್ ಇಂಡಿಯಾಗೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಸುಮಾರು 1 ಕೋಟಿ ರೂಪಾಯಿ ದಂಡ ವಿಧಿಸಿದೆ. ಕಳೆದ ವರ್ಷ ಡಿಸೆಂಬರ್ 2ರಂದು ಏರ್ ಇಂಡಿಯಾ ಕನಿಷ್ಠ 8 ಮಾರ್ಗದಲ್ಲಿ ಅಗತ್ಯವಾದ ಯೋಗ್ಯತಾ ಪರವಾನಗಿ ಇಲ್ಲದೆ A320 neo ವಿಮಾನವನ್ನ ಚಲಾಯಿಸಿತ್ತು. ಸಾರ್ವತ್ರಿಕ ಚುನಾವಣೆ ಗೆಲುವಿನ ಬಳಿಕ ಬಾಂಗ್ಲಾದೇಶ ರಾಷ್ಟ್ರೀಯತಾವಾದಿ ಪಕ್ಷ ಭಾರತದೊಂದಿಗೆ ಕ್ಯಾತೆ ತೆಗೆದಿದೆ. ಪದಚ್ಯುತಿ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ವಿಚಾರಣೆ ಎದುರಿಸುವುದಕ್ಕೆ ಭಾರತದಿಂದ ಗಡೀಪಾರು ಮಾಡಬೇಕು ಎಂಬ ತನ್ನ ದೃಢ ನಿಲುವನ್ನ ಬಿಎನ್ಪಿ ಪುನರುಚ್ಚರಿಸಿದೆ. ಯುನೆಸ್ ಸರ್ಕಾರದ ಅವಧಿಯಲ್ಲೇ ಈ ಬಗ್ಗೆ ಭಾರತಕ್ಕೆ ಬೇಡಿಕೆ ಮುಂದಿರಿಸಲಾಗಿತ್ತು. ಈಗ ಬಿಎನ್ಪಿಯ ಹಿರಿಯ ನಾಯಕ ಸಲಾಹುದ್ದೀನ್ ಅಹಮದ್ ಅದನ್ನ ಪುನರುಚ್ಚರಿಸಿದ್ದಾರೆ.
ನಾಳೆ ಭಾರತ ಮತ್ತು ಪಾಕಿಸ್ತಾನ ಹೈ ವೋಲ್ಟೇಜ್ ಪಂದ್ಯ. ಪಾಕ್ನ ಸ್ಪಿನ್ನರ್ ವಿರುದ್ಧ ಸುರಕ್ಷಿತವಾಗಿ ಆಡಬೇಕು ಎಂದ ಭಜ್ಜಿ. ನಮ್ಮನ್ನ ಸೋಲಿಸೋಕೆ ಆಗಲ್ಲ ಎಂದು ದಾದಾ ಗುಡುಗು. ಬಲಿಷ್ಠ ಆಸ್ಟ್ರೇಲಿಯಾವನ್ನ ಸೋಲಿಸಿದ ಜಿಂಬಾಬ್ವೆ. ಸಿದ್ದಯ್ಯ ಸ್ವಾಮಿ ಬನ್ನಿ ಹಾಡು ಬಿಡುಗಡೆ. ಇದೆಲ್ಲವನ್ನ ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ 9ನಲ್ಲಿ.
ನಾಳೆ ನಡೆಯುವ ಪಂದ್ಯದಲ್ಲಿ ಭಾರತ ಗೆಲ್ಲಲಿದೆ ಅಂತ ಮಾಜಿ ಆಟಗಾರ ಹರ್ಭಜನ್ ಸಿಂಗ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಭಾರತ ಪಂದ್ಯ ಗೆಲ್ಲುತ್ತದೆ. ಪಾಕಿಸ್ತಾನದಲ್ಲಿ ಒಬ್ಬ ಸ್ಪಿನ್ನರ್ ಇದ್ದಾರೆ, ನಾವು ಅವರನ್ನ ಸುರಕ್ಷಿತವಾಗಿ ಆಡಬೇಕು. ಭಾರತೀಯ ತಂಡ ಸಮರ್ಥವಾಗಿದೆ, ಯಾವುದೇ ಒತ್ತಡವಿಲ್ಲದೆ ಆಡ್ತಾರೆ, ವಿಜಯದ ಧ್ವಜ ಹಾರಿಸ್ತಾರೆ ಎಂದಿದ್ದಾರೆ.
पाकिस्तान के वो एक स्पिनर है, वो अच्छे स्पिनर है, उनको थोड़ा देख के खेलना होगा। मैच के निर्णय तय करने में ना बहुत अहम अहम भूमिका निभा सकते हैं, तो उनको थोड़ा देख के खेलना होगा। पर टीम इंडिया सक्षम है, अच्छी टीम है।
ಭಾರತ ಮತ್ತು ಪಾಕ್ ನಡುವಿನ ಪಂದ್ಯ ಯಾವಾಗಲೂ ಉತ್ತಮವಾಗಿ ಇರ್ತವೆ ಅಂತ ಸೌರವ್ ಗಂಗೂಲಿ ಹೇಳಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಹೆಚ್ಚು ಸ್ಪರ್ಧೆ ಇರಲಿಲ್ಲ. ಭಾರತವು ಅತ್ಯುತ್ತಮ ತಂಡವಾಗಿರುವುದರಿಂದ ಪಾಕಿಸ್ತಾನ ಉತ್ತಮವಾಗಿ ಆಡುತ್ತದೆ ಅಂತ ನಾನು ಭಾವಿಸುತ್ತೇನೆ. ಭಾರತ ಸೋಲಿಸುವುದು ಅವರಿಗೆ ಸುಲಭವಲ್ಲ ಎಂದಿದ್ದಾರೆ.
कंपटीशन उतना नहीं हुआ है पिछले कई सालों में। आशा करेंगे कि पाकिस्तान अच्छा खेले, क्योंकि इंडिया के साथ बहुत अच्छा खेलना पड़ेगा। इंडिया बहुत अच्छी टीम है।
ಈ ಬಾರಿಯ T20 ವಿಶ್ವಕಪ್ ಹಲವು ಅಚ್ಚರಿಗಳಿಗೆ ಕಾರಣವಾಗಿದೆ. ಜಿಂಬಾಬ್ವೆ ತಂಡ ಬಲಿಷ್ಠ ಆಸ್ಟ್ರೇಲಿಯಾ ತಂಡಕ್ಕೆ ಸೋಲುಣಿಸಿದೆ. ಮೊದಲು ಬ್ಯಾಟಿಂಗ್ ಮಾಡಿದ್ದ ಜಿಂಬಾಬ್ವೆ 169 ರನ್ ಕಲೆ ಹಾಕಿತ್ತು. ಆಸ್ಟ್ರೇಲಿಯಾ ತಂಡ ಗೆಲ್ಲೋದಕ್ಕೆ 170 ರನ್ ಬಾರಿಸಬೇಕಾಗಿತ್ತು. ಆದರೆ ಜಿಂಬಾಬ್ವೆ ತಂಡದ ಎದುರು ಆಸೀಸ್ ಕೇವಲ 146 ರನ್ಗಳಿಗೆ ಆಲ್ಔಟ್ ಆಯಿತು. ಜಿಂಬಾಬ್ವೆ ತಂಡ ಆಸೀಸ್ ಮಣಿಸ್ತಾ ಇರೋದು ಇದು ಎರಡನೇ ಸಲ.
ಮುಂಬರುವ ಐಪಿಎಲ್ಗೆ ರಾಜಸ್ಥಾನ ರಾಯಲ್ಸ್ ತಂಡ ನೂತನ ನಾಯಕನ ಘೋಷಣೆ ಮಾಡಿದೆ. ರಾಯಲ್ಸ್ ಫ್ರಾಂಚೈಸಿ ಭಾರತದ ಯುವ ಆಟಗಾರ ರಿಯಾನ್ ಪರಾಗಿಗೆ ತಂಡದ ನಾಯಕತ್ವದ ಪಟ್ಟ ಕಟ್ಟಿದೆ. ಈ ಮೊದಲು ಸಂಜು ಸ್ಯಾಮ್ಸನ್ ರಾಜಸ್ಥಾನ ತಂಡ ಮುನ್ನಡೆಸಿದ್ರು. ಆದರೆ ಈ ಬಾರಿ ಅವರು ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಸೇರಿಕೊಂಡಿದ್ದಕ್ಕೆ ನೂತನ ನಾಯಕನಿಗೆ ಪಟ್ಟ ಕಟ್ಟಲಾಗಿದೆ.